ಎಲ್ಲರಿಗೂ ನಮಸ್ಕಾರ. Welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣದಲ್ಲಿ ಮುಖ್ಯವಾದ ವಿಷಯವಾಗಿರುವಂತಹ ಪರೀಕ್ಷೆಯಲ್ಲಿ ಸುಲಭವಾಗಿ ಅಂಕಗಳನ್ನು ಪಡೆದುಕೊಳ್ಳಲು ಸಾಧ್ಯವಾಗಿರುವಂತಹ ದ್ವಿರುಕ್ತಿಯ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವೀಕ್ಷಿಸಿ. ಹಾಗಿದ್ರೆ ನೋಡೋಣ ದ್ವಿರುಕ್ತಿ ಅಂದ್ರೆ ಏನು ಅಂತ. ಫ್ರೆಂಡ್ಸ್, ದ್ವಿರುಕ್ತಿ ದ್ವಿ ಪ್ಲಸ್ ಉಕ್ತಿ ಅಂತ ನಾವು ಬಿಡಿಸಿದಾಗ ನಮಗೆ ಸಿಗುವಂಥದ್ದಾಗಿರತ್ತೆ. ದ್ವಿ ಅಂದ್ರೆ ಎರಡು, ಉಕ್ತಿ ಅಂತ ಹೇಳಿದ್ರೆ ಉಚ್ಚರಿಸುವುದು, ಅಂದ್ರೆ ಉಚ್ಚಾರಣೆಯನ್ನ ಮಾಡುವಂಥದ್ದು. ಅಂದ್ರೆ ಇಲ್ಲಿ ಎರಡೆರಡು ಪದಗಳನ್ನ ನಾವೇನ್ ಮಾಡ್ತಾ ಇದೀವಿ, ಉಚ್ಚಾರಣೆಯನ್ನ ಮಾಡುವಂಥದ್ದೇ ದ್ವಿರುಕ್ತಿ ಅಂತ ನಾವಿಲ್ಲಿ ಹೇಳ್ಬೋದಾಗಿರತ್ತೆ. ಪದವನ್ನು ವಾಕ್ಯ ಭಾಗವನ್ನು ವಿಶೇಷ ಅರ್ಥವಿರುವ ಸಂದರ್ಭಗಳಲ್ಲಿ ಎರಡು ಬಾರಿ ಪ್ರಯೋಗಿಸುತ್ತೇವೆ. ನೋಡಿ, ವೆರಿ ಇಂಪಾರ್ಟೆಂಟ್. ಇಲ್ಲಿ ಏನ್ ಹೇಳ್ತಾ ಇದೆ ಈ ಈ ಒಂದು ದ್ವಿರುಕ್ತಿಯ ನಿಯಮ ಅಂತ ಹೇಳಿದ್ರೆ, ಪದ ಆಗಿರ್ಬೋದು ಅಥವಾ ವಾಕ್ಯ ಆಗಿರ್ಬೋದು, ಅದು ವಿಶೇಷ ಅರ್ಥವನ್ನ ಹೊಂದಿರಬೇಕಾಗತ್ತೆ. ಇನ್ನೊಂದು, ಅದು ಏನಾಗಿರ್ಬೇಕು, ಆ ಪದ ಮತ್ತೆ ವಾಕ್ಯ ಭಾಗ ಎರಡೆರಡು ಬಾರಿ ಏನಾಗಿರ್ಬೇಕು, ಅದು ಪ್ರಯೋಗ ಆಗ್ತಿರ್ಬೇಕು. ಈ ರೀತಿ ಆಗ್ತಿದೆ ಅಂತ ಹೇಳಿದ್ರೆ ಅದನ್ನೇ ನಾವು ದ್ವಿರುಕ್ತಿ ಅಂತ ಕರಿತೀವಿ. ಈ ರೀತಿಯ ದ್ವಿರುಕ್ತಿಗಳನ್ನು ಹೇಳುವುದರಿಂದ ಕೇಳುವವರ ಮೇಲೆ ಹೆಚ್ಚಿನ ಪರಿಣಾಮವಾಗುತ್ತದೆ ಅಲ್ವಾ? ದ್ವಿರುಕ್ತಿಯ ಪದಗಳು ಕೇಳೋದಕ್ಕೆ ಏನಾಗುತ್ತೆ, ಅದು ತುಂಬಾ ಸೊಗಸಾಗಿರತ್ತೆ. ಭಾವನೆಗಳ ಅಭಿವ್ಯಕ್ತಿಗೆ ಪುಷ್ಟಿ ದೊರೆಯುತ್ತದೆ ಅಲ್ವಾ? ಅದರಲ್ಲಿರುವಂತಹ ಭಾವನೆಗಳನ್ನ ನಾವು ನೋಡ್ಬೋದು. ಈ ದ್ವಿರುಕ್ತಿಗಳನ್ನ ಅನೇಕ ಅರ್ಥದಲ್ಲಿ ಬಳಸಬಹುದಾಗಿದೆ. ವಿವಿಧ ರೀತಿಯ ಅರ್ಥಗಳನ್ನ ಈ ದ್ವಿರುಕ್ತಿ ಎನ್ನುವಂಥದ್ದು ಹೊಂದಿರುತ್ತೆ. ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ದ್ವಿರುಕ್ತಿ ಅಂತ ಹೇಳಿದ್ರೆ ಆ ಪದ ಅಥವಾ ವಾಕ್ಯದಲ್ಲಿ ಏನಾಗಿರುತ್ತೆ, ವಿಶೇಷವಾಗಿರುವಂತಹ ಅರ್ಥ ಇರುತ್ತೆ. ಅರ್ಥ ಇದೆ ಅನ್ನುವಂಥದ್ದನ್ನ ನಾವು ಪರೀಕ್ಷೆಯಲ್ಲಿ ತುಂಬಾ ಗಮನ ಇಟ್ಟು ನಾವು ಅದನ್ನ ನೋಡ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಜೋಡು ನುಡಿ ಬರುತ್ತೆ, ಅನುಕರಣಾ ವ್ಯಯ ಬರುತ್ತೆ. ಅದೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ಪರೀಕ್ಷೆಗಳಲ್ಲಿ ಕೂತಾಗ ಎಷ್ಟೋ ಜನರಿಗೆ ಅದು ಕನ್ಫ್ಯೂಸ್ ಆಗ್ತಿರತ್ತೆ ಅಲ್ವಾ? ಸೊ ಅದಕ್ಕಾಗಿ ನಾವು ಇದನ್ನ ಗಮನದಲ್ಲಿ ಇಟ್ಕೋಬೇಕು. ದ್ವಿರುಕ್ತಿ ಅಂತ ಹೇಳಿದ್ರೆ ಒಂದು ಏನಂತ ನಾವು ಅರ್ಥ ಮಾಡ್ಕೋಬೇಕು, ಅದನ್ನ ಎರಡೆರಡು ಬಾರಿ ಪ್ರಯೋಗ ಆಗತ್ತೆ ಅಂತ ಒಂದು. ಇನ್ನೊಂದು ಮುಖ್ಯವಾಗಿರುವಂಥದ್ದು ವಿಶೇಷ ಅರ್ಥ ಅದಕ್ಕೆ ಇರುತ್ತೆ, ಅರ್ಥವನ್ನ ಅದು ಒಳಗೊಂಡಿರುತ್ತೆ ದ್ವಿರುಕ್ತಿ. ಹಾಗಿದ್ರೆ ನಾವಿವಾಗ ಒಂದಷ್ಟು ದ್ವಿರುಕ್ತಿಯ ಪದಗಳನ್ನು ನೋಡೋಣ. ರಾಶಿ ರಾಶಿ, ಆಗು ಹಾಗೂ, ಖಾಸ ಖಾಸ, ಎತ್ತರೆತ್ತರ. ನೋಡಿ, ಎತ್ತರೆತ್ತರ ಅಂತ ಹೇಳ್ಬೇಕಾದ್ರೆ ಇದು ಕೂಡಿಸಿರುವಂತಹ ಪದವಾಗಿರತ್ತೆ ಅಲ್ವಾ? ಸೊ ಇದನ್ನ ನಾವು ಬಿಡಿಸಿ ಬರಿಬೇಕಾಗತ್ತೆ. ಏನಾಗತ್ತೆ? ಎತ್ತರ ಪ್ಲಸ್ ಎತ್ತರ ಆಗತ್ತೆ ಅಲ್ವಾ? ಎತ್ತರ ಎತ್ತರ. ಉತ್ತರುತ್ತರ, ಇದನ್ನ ಬಿಡಿಸಿದಾಗ ಉತ್ತರ ಉತ್ತರ.
ಹುರುಳಿ ಉರುಳಿ, ಕಿತ್ತು ಕಿತ್ತು, ಮಸೆದು ಮಸೆದು, ಲಕ್ಷ ಲಕ್ಷ, ಹೇಳಿ ಹೇಳಿ, ಪರಿ ಪರಿ, ಓದಿ ಓದಿ. ಫ್ರೆಂಡ್ಸ್, ಹೀಗೆ ದ್ವಿರುಕ್ತಿಯಲ್ಲಿ ನಮಗೆ ಎರಡೆರಡು ಪದಗಳು ಏನಾಗ್ತಾ ಇರುತ್ತೆ, ಇಲ್ಲಿ ಪ್ರಯೋಗ ಆಗ್ತಾ ಇರತ್ತೆ. ಹಾಗೇನೆ ಇದು ವಿಶೇಷ ಅರ್ಥವನ್ನ ಇದು ಹೊಂದಿರುತ್ತೆ. ತಿಂದು ತಿಂದು, ನಡೆ ನಡೆ, ಬರೆ ಬರೆ, ಹಳ್ಳ ಹಳ್ಳ, ಕಲ್ಲು ಕಲ್ಲು, ಮನೆ ಮನೆ, ಮೇಲೆ ಮೇಲೆ, ಕೆಳಗೆ ಕೆಳಗೆ, ನಿಲ್ಲು ನಿಲ್ಲು, ಸರಿ ಸರಿ, ಬೆಸ ಬೆಸ, ಭೇಷ್ ಭೇಷ್, ಚಿಕ್ಕ ಚಿಕ್ಕ, ದೊಡ್ಡ ದೊಡ್ಡ, ಕಪ್ಪು ಕಪ್ಪು, ದಪ್ಪ ದಪ್ಪ, ಮೊತ್ತ ಮೊದಲು. ನೋಡಿ, ಈ ರೀತಿ ಮೊತ್ತ ಮೊದಲು ಬಂತು ಅಂತ ಹೇಳಿದ್ರೆ ನಾವಿದನ್ನ ಮೊದಲು ಮೊದಲು ಅಂತ ಬರಿಬೇಕು. ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು ಅನ್ನುವಂಥದ್ದು ಗೊತ್ತಿರಬೇಕಾಗತ್ತೆ. ತುತ್ತ ತುದಿ, ನೋಡಿ ಇದ್ರಲ್ಲೂ ಅಷ್ಟೇ ತುದಿಗೆ ಇಂಪಾರ್ಟೆನ್ಸ್ ಸಿಗತ್ತೆ. ತುದಿ ತುದಿ, ಕಟ್ಟ ಕಡೆ, ಕಡೆ ಕಡೆ, ಬಟ್ಟ ಬಯಲು, ಬಯಲಿಗೆ ಇಂಪಾರ್ಟೆನ್ಸ್ ಕೊಡಬೇಕು. ಬಯಲು ಬಯಲು, ಮಠ ಮಧ್ಯಾಹ್ನ. ಹಾಗಿದ್ರೆ ಇದಕ್ಕೆ ಯಾವ್ದು ಇಂಪಾರ್ಟೆನ್ಸ್ ಕೊಡ್ತೀರಾ? ಎಸ್, ಮಧ್ಯಾಹ್ನ ಮಧ್ಯಾಹ್ನ. ಕುಸಿ ಕುಸಿದು, ಹಚ್ಚ ಹಸಿರು, ಇದಕ್ಕೆ ಹಸಿರು ಹಸಿರು ಬರುತ್ತೆ. ಒಬ್ಬೊಬ್ಬ, ಇದನ್ನ ಯಾವ ರೀತಿ ಬಿಡಿಸ್ತೀರಾ? ಎಸ್, ಒಬ್ಬ ಒಬ್ಬ. ಹೊಚ್ಚ ಹೊಸದು, ಹೊಸದು ಹೊಸದು, ಹೌದು ಹೌದು, ಬಂದೆ ಬಂದೆ, ಬನ್ನಿ ಬನ್ನಿ, ಹಗೋ ಅಗೋ, ಕೇರಿ ಕೇರಿಗಳನ್ನು, ಮನೆ ಮನೆಗಳಲ್ಲಿ, ಬೇಡ ಬೇಡ, ಸಾಕು ಸಾಕು, ಹೌದೌದು. ನೋಡಿ, ಇದನ್ನ ಬಿಡಿಸಿ ಬರಿಬೇಕಾಗತ್ತೆ ನಾವು ಅಲ್ವಾ? ಬಿಡಿಸಿ ಬರೆದಾಗ ಏನಾಗುತ್ತೆ? ಹೌದು ಹೌದು, ಆಗಲಿ ಆಗಲಿ, ಗುಡು ಗುಡು, ಓಡು ಓಡು, ಕಡೆ ಕಡೆಗೆ. ಇದನ್ನ ಯಾವ ರೀತಿ ಬಿಡಿಸ್ತೀರಾ? ಓಡು ಓಡು, ಕಡೆ ಕಡೆಗೆ. ನೋಡಿ, ಇದಕ್ಕೆ ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡ್ಬೇಕಾಗತ್ತೆ? ಕಡೆಗೆ ಕಡೆಗೆ, ಮೆಲ್ಲ ಮೆಲ್ಲನೆ, ಕೊನೆ ಕೊನೆಗೆ, ಅಬ್ಬಬ್ಬ. ನೋಡಿ, ಇದನ್ನ ನಾವು ಬಿಡಿಸ್ಬೇಕಾಗತ್ತೆ ಅಲ್ವಾ? ಹಬ್ಬ ಹಬ್ಬ, ಇರುಳಿರುಳು, ಇರುಳು ಇರುಳು, ಪದೇ ಪದೇ, ಇಲ್ಲ ಇಲ್ಲ, ಅಡಿಗಡಿಗೆ. ಇದನ್ನ ಬಿಡಿಸ್ಬೇಕಾಗತ್ತೆ ಅಲ್ವಾ? ಅಡಿಗೆ ಅಡಿಗೆ, ಆಗಾಗ, ಆಗ ಆಗ, ನರ ನರಳಿ, ನರಳಿ ನರಳಿ, ಹಂತ ಹಂತ, ನಮೂನ ನಮೂನೆ, ಬಗ್ಗು ಬಡಿ. ಇದಕ್ಕೆ ಬಿಡಿಸ್ಬೇಕಾದ್ರೆ ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡ್ಬೇಕಾಗತ್ತೆ? ಇದಕ್ಕೆ ಬಡಿ ಬಡಿ, ಬೀದಿ ಬೀದಿ, ನಕ್ಕು ನಕ್ಕು, ಸಿಹಿ ಸಿಹಿ, ಸರ ಸರ, ಈ ಈಗೀಗ. ಇದನ್ನು ನಾವು ಬಿಡಿಸ್ಬೇಕು ಅಲ್ವಾ? ಈಗ ಈಗ, ಕೇರಿ ಕೇರಿ, ಬಣ್ಣ ಬಣ್ಣ, ಒಂದೊಂದು. ಇದನ್ನ ಬಿಡಿಸ್ಬೇಕು ಅಲ್ವಾ? ಒಂದು ಒಂದು, ಕಷ್ಟ ಕಷ್ಟ, ದಿನ ದಿನ, ಒಳಗೊಳಗೆ. ಇದನ್ನ ಬಿಡಿಸ್ಬೇಕಾಗತ್ತೆ ಅಲ್ವಾ? ಒಳಗೆ ಒಳಗೆ, ಮಣಿ ಮಣಿ, ನುಗ್ಗು ನುರಿ, ಕುದಿ ಕುದಿದು, ಶಿವ ಶಿವ, ಸಾಲು ಸಾಲು, ಕಣ ಕಣ, ಕೋಟಿ ಕೋಟಿ, ಲಕ್ಷ ಲಕ್ಷ, ದೇಶ ದೇಶ, ಯುಗ ಯುಗ, ದಳ ದಳ, ಭಲೆ ಭಲೆ, ದಾರು ದಾರುಣ, ಹನಿ ಹನಿ, ನಡು ನಡುಗು. ನೋಡಿ, ಇದಕ್ಕೆ ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು? ನಡುಗು ನಡುಗು ನಡುಗು, ಮೂಲೆ ಮೂಲೆ, ನೂರಾರು, ನೂರು ಪ್ಲಸ್ ನೂರು ಆಗತ್ತೆ ಅಲ್ವಾ? ನೂರು ನೂರು, ತುಂಡು ತುಂಡು, ಸುಡು ಸುಡು, ಕಳ್ಳ ಕಳ್ಳ, ಎರಡೆರಡು. ಇಲ್ಲಿ ಎರಡು ಪ್ಲಸ್ ಎರಡು ಆಯ್ತು ಅಲ್ವಾ? ಎರಡು ಎರಡು. ಹೊರ ಹೊರಗೆ, ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀರಾ? ಎಸ್, ಹೊರಗೆ ಹೊರಗೆ. ಕರೆ ಕರೆದು, ಕರೆದು ಕರೆದು ಅಲ್ವಾ? ಹತ್ತು ಹತ್ತು, ಮತ್ತೆ ಮತ್ತೆ, ಹಾಡಿ ಆಡಿ, ಯೋಚಿಸಿ ಯೋಚಿಸಿ. ಫ್ರೆಂಡ್ಸ್, ಇಲ್ಲಿ ನೂರು ದ್ವಿರುಕ್ತಿ ಪದಗಳನ್ನ ನೋಡಬಹುದಾಗಿದೆ. ಇದನ್ನು ಚೆನ್ನಾಗಿ ಅಭ್ಯಾಸ ಮಾಡಿದ್ದೇ ಆಯ್ತು ಅಂತ ಹೇಳಿದ್ರೆ ಪರೀಕ್ಷೆಯಲ್ಲಿ ಸುಲಭವಾಗಿ ನಾವು ದ್ವಿರುಕ್ತಿ ಪದಗಳನ್ನ ಬರೆಯಬಹುದಾಗಿರತ್ತೆ. ಹಾಗೆ ಉತ್ತಮ ಅಂಕಗಳನ್ನ ಗಳಿಸಿಕೊಳ್ಳಬಹುದಾಗಿರತ್ತೆ. ಫ್ರೆಂಡ್ಸ್, ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡುವುದನ್ನ ಮರೆಯದಿರಿ. ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇರುತ್ತೋ ತಪ್ಪದೇ ಅವರಿಗೆ ಶೇರ್ ಮಾಡಿ. ಇಲ್ಲಿಯ ತನಕ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.